ಸರ್ಕಾರಿ ಶಾಲೆಗಳೆಂದರೆ ಮುಖ ತಿರುಗುವಂತಹ ಜನರಿಗಾಗುವ ಸರ್ಕಾರಿ ಶಾಲೆಗಳಲ್ಲಿ ಕಲಿಯುವಂತಹ ಮಕ್ಕಳ ಸಾಧನೆ ಅಮೋಘ. ಪಾಲಕರೇ, ಸರ್ಕಾರಿ ಶಾಲೆಗಳೆಂದರೆ ಕೀಳಾಗಿ ಕಾಣುವ ಮೊದಲು ನಾವೆಲ್ಲರೂ ಕಲಿಯುತ್ತಿದ್ದ ಕನ್ನಡ ಶಾಲೆ ಎಂದು ಮರೆಯಬೇಡಿ. ಕನ್ನಡ ಶಾಲೆ ಉಳಿಯಲು ಪರೋಕ್ಷವಾಗಿಯೂ ಪ್ರತ್ಯಕ್ಷವಾಗಿ ನಾವೆಲ್ಲರೂ ಮುಂದಾಗಬೇಕಾಗಿದೆ. ಇಲ್ಲದಿದ್ದರೆ ಮುಂದೊಂದು ದಿನ ಕನ್ನಡ ಶಾಲೆಗಳು ನೋಡಲು ಅಪರೂಪವಾಗುತ್ತದೆ. ಹೀಗಿರುವಾಗ ಬೆಳಗಾವಿ ತಾಲೂಕಿನ ಪುಟ್ಟ ಗ್ರಾಮದಲ್ಲಿ ಇರುವ ಕನ್ನಡ ಶಾಲೆಯಾದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಕುಕುಡೊಳ್ಳಿ. ಈ ಗ್ರಾಮದಲ್ಲಿ ಮಕ್ಕಳ ಸಾಧನೆ ಹಾಗೂ ಕಲಿಕಾ ಮಟ್ಟ ತುಂಬ ಅದ್ಭುತವಾಗಿದೆ. ಇದಕ್ಕೆ ಕೈ ಜೋಡಿಸುವಂತಹ ಪ್ರೇರಣಾ ಕ್ಲಬ್ ಎಂಬ ಸಂಸ್ಥೆಯು ಕೂಡ ಒಂದಾಗಿದೆ. ಇದು 2017ನೇ ಇಸ್ವಿಯಿಂದ ಕನ್ನಡ ಶಾಲೆಯನ್ನು ಆಯ್ಕೆ ಮಾಡಿ ಇಲ್ಲಿನ ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಚಟುವಟಿಕೆಗಳನ್ನು ನೀಡುವ ಮೂಲಕ ಶಿಕ್ಷಕರಿಗೆ ಹಾಗೂ ಮಕ್ಕಳಿಗೆ ಉತ್ಸಾಹ ನೀಡುತ್ತಿದ್ದು, ಇದರ ಬಗ್ಗೆ ಶಾಲೆಯ ಗುರುಗಳಾದ ಶ್ರೀ ನಾಗರಾಜ್ ಮೇಳೆದ ಇವರು ಇದರ ಬಗ್ಗೆ ಕಿರುಪರಿಚಯ ಮಾಡಿದ್ದಾರೆ. ಯಾವುದೇ ಮಕ್ಕಳ ಭೇದ ಭಾವ ಮಾಡದೆ ಎಲ್ಲ ಮಕ್ಕಳು ಪ್ರೇರಣೆಯಿಂದ ಪ್ರತಿಯೊಂದು ವಿಷಯಗಳಲ್ಲಿ ಸ್ವಯಂ ಭಾಗಿಯಾಗುವಂತೆ ಹುರಿದುಂಬಿಸುತ್ತಿದೆ. ಈ ಮೂಲಕ ಎಲ್ಲ ಪಾಲಕರಲ್ಲಿಯೂ ವಿನಂತಿಸಿಕೊಳ್ಳುವುದೇನೆಂದರೆ ಕನ್ನಡ ಶಾಲೆಗಳೆಂದರೆ ಅಸಡ್ಡೆ ತೋರಿಸಬೇಡಿ. ಮಕ್ಕಳಿಗೆ ವಿದ್ಯೆಯ ಜೊತೆ ವಿವೇಕ, ಸಂಸ್ಕಾರ ಕಲಿಸುವಂತಹ ನಮ್ಮ ಸರ್ಕಾರಿ ಶಾಲೆ ಎಂದು ಹೆಮ್ಮೆ ಪಡಿ. ಈ ಸಂಸ್ಥೆಯಿಂದ ಎಲ್ಲ ಶಾಲೆಯ ಪ್ರಧಾನ ಗುರುಗಳು ಮಕ್ಕಳಿಗೆ ಕನ್ನಡ ಶಾಲೆಗೆ ಬರುವಂತೆ ಮಾಡುವುದು ನಿಮ್ಮ ಕರ್ತವ್ಯ ಆಗಿರುತ್ತದೆ. ಈ ಸಂಸ್ಥೆಯ ಉಪಯೋಗ ತೆಗೆದುಕೊಂಡು ಎಲ್ಲ ಪಾಲಕರು ಮತ್ತು ಮಕ್ಕಳು ಸರ್ಕಾರಿ ಶಾಲೆಗಳೆಂದರೆ ಕೀರ್ತಿ ತರುವಂತಾಗಲಿ. ಅದಕ್ಕೆ ಎಲ್ಲರೂ ಸಹಕರಿಸೋಣ. ವರದಿ ಬೆಳಗಾವಿ. ವರದಿಗಾರರು Prashant Angadi, KS news 24x7.
ನಮಸ್ಕಾರ, ನಾನು ನಾಗರಾಜ್ ಮೇಳೆ, ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ಕುಕಡೋಳಿ, ತಾಲೂಕು, ಜಿಲ್ಲೆ ಬೆಳಗಾವಿ. ನಾನು ಈ ದಿನ ಪ್ರೇರಣಾ ಕ್ಲಬ್ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಪ್ರೇರಣಾ ಕ್ಲಬ್ ಅನ್ನುವಂಥದ್ದು 2017 ಇಸ್ವಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಒಂದು ವಿನೂತನ ಕಾರ್ಯಚಟುವಟಿಕೆ. ಶಿಕ್ಷಣ ರಂಗದಲ್ಲಿ ಈ ಪ್ರೇರಣಾ ಕ್ಲಬ್ ಬಹಳಷ್ಟು ಮಹತ್ತರವಾದ ಪಾತ್ರವನ್ನು ವಹಿಸ್ತಾ ಇದೆ. ಶಾಲೆಯಲ್ಲಿ ಹಲವಾರು ವಿದ್ಯಾರ್ಥಿಗಳ ಕಲಿಕೆಯ ಸ್ತರಗಳನ್ನು ಗುರುತಿಸಿಕೊಂಡು ಅವರಿಗೆ ವಿಶೇಷವಾಗಿರ್ತಕ್ಕಂತಹ ಚಟುವಟಿಕೆಗಳನ್ನು ಆಯೋಜಿಸುವುದರ ಮೂಲಕ ಈ ಕಲಿಕೆಯ ಮುಖ್ಯವಾಹಿನಿ ತರ್ತಕ್ಕಂಥ ಕಾರ್ಯವನ್ನು ಮಾಡಲಾಗ್ತಾ ಇದೆ. ಮುಖ್ಯವಾಗಿ ಶಾಲೆಯಲ್ಲಿರ್ತಕ್ಕಂತಹ ಪ್ರತಿಯೊಂದು ಕಾರ್ಯಚಟುವಟಿಕೆಗಳಲ್ಲಿ, ಉದಾಹರಣೆಗೆ ಪಠ್ಯ ಚಟುವಟಿಕೆಗಳಲ್ಲಿ, ಪಠ್ಯೇತರ ಚಟುವಟಿಕೆಗಳಲ್ಲಿ, ಕ್ರೀಡೆ ಮತ್ತು ಸಾಂಸ್ಕೃತಿಕ ವಿವಿಧ ಸ್ಪರ್ಧೆಗಳಲ್ಲಿ ಮಕ್ಕಳು ಅವರವರ ಸಾಮರ್ಥ್ಯಕ್ಕನುಗುಣವಾಗಿ ಭಾಗವಹಿಸುವುದಕ್ಕೆ ಈ ಪ್ರೇರಣಾ ಕ್ಲಬ್ ಒಂದು ಮುಖ್ಯ ತಳಹದಿಯಾಗಿದೆ. ಅದರಂತೆ ಪಠ್ಯ ಚಟುವಟಿಕೆಗಳಲ್ಲಿ ಕೂಡ ವಿವಿಧ ಹಂತದ ಕಲಿಕೆಗಳನ್ನು ಹೊಂದಿರುವಂತಹ ವಿದ್ಯಾರ್ಥಿಗಳಿಗೆ ಸಹಪಾಠಿಗಳ ಮೂಲಕ ವಿಶೇಷವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದ್ರ ಮೂಲಕ ಆ ಮಕ್ಕಳನ್ನು ಕೂಡ ಕಲಿಕೆಯ ಮುಖ್ಯವಾಹಿನಿ ತರ್ತಕ್ಕಂಥ ಕಾರ್ಯವನ್ನು ಮಾಡಲಾಗ್ತಾ ಇದೆ. ಇಲ್ಲಿ ಪ್ರತಿ ತರಗತಿನಲ್ಲೂ ಕೂಡ ಒಂದಿಷ್ಟು ತಂಡಗಳನ್ನ ಮಾಡಿ ಅಲ್ಲಿ ಪ್ರೇರಕ ಪ್ರೇರಕಿಯರನ್ನು ನೇಮಿಸಿ ಅದೆಲ್ಲದರ ಮೇಲೆ ಒಬ್ಬ ಮಾರ್ಗದರ್ಶಿ ಶಿಕ್ಷಕರು ಇಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ಪ್ರಧಾನ ಗುರುಗಳು ಗೌರವಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ ಶಾಲೆಯ ಸಂಪೂರ್ಣ ಚಟುವಟಿಕೆಗಳನ್ನ ಪ್ರೇರಣಾ ಕ್ಲಬ್ ಅಡಿಯಲ್ಲೇ ನಿರ್ವಹಿಸಲಾಗ್ತಾ ಇರ್ತದೆ. ಆ ಪ್ರೇರಣಾ ಕ್ಲಬ್ನಲ್ಲಿ ವಿವಿಧ ಹಂತಗಳಲ್ಲಿ, ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮ್ಮ ಸಾಮರ್ಥ್ಯವನ್ನು ತೋರತಕ್ಕಂಥ ಮಕ್ಕಳಿಗೆ ನಾವು ಗುಲಾಬಿ, ಆಮೇಲೆ ಸಿಲ್ವರ್ ಹಾಗೂ ಹಸಿರು ಬಣ್ಣದ ಸ್ಟಾರ್ಗಳನ್ನು ನೀಡುವುದರ ಮೂಲಕ ಪ್ರೋತ್ಸಾಹಿಸುವಂಥ ಕಾರ್ಯಗಳನ್ನ ಮಾಡಲಾಗ್ತಾ ಇದೆ. ನನ್ನ ಕಲಿಕಾ ಪಯಣದ ಕಾರ್ಡ್ಗಳನ್ನು ಕೂಡ ವಿತರಿಸುವುದರ ಮೂಲಕ ಮಕ್ಕಳ ಕಲಿಕೆ ಮತ್ತು ಹಾಜರಾತಿಗೆ ಪ್ರೋತ್ಸಾಹವನ್ನು ಕೂಡ ನೀಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಪ್ರೇರಣಾ ಕ್ಲಬ್ನ ಉದ್ದೇಶಗಳು ಬಹಳಷ್ಟು ಪ್ರಮುಖವಾಗಿದ್ದು ಅವುಗಳನ್ನು ನಮ್ಮ ಶಾಲೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ ನಾವು ನಿರ್ವಹಿಸ್ತಾ ಇದ್ದೀವಿ ಅನ್ನುವಂಥ ಹೆಮ್ಮೆ ನನಗಿದೆ. ಧನ್ಯವಾದಗಳು.